August 9, 2019. ಪರಮಪೂಜ್ಯ ಭಗವಾನ್ ಶ್ರೀ nithyananda ಪರಮಶಿವಂ ಪರಮಶಿವನ ಜೀವಂತ ಅವತಾರರಿಂದ ನೇರ ಸಂದೇಶ ಹೀಗೆ ಉಲ್ಲೇಖಿಸಿದ್ದಾರೆ. ಸಂಪೂರ್ಣ ಪ್ರಾಮಾಣಿಕತೆ, ಅತ್ಯಂತ ಕಚ್ಚಾ ನಯಗೊಳ್ಳದ ನಡವಳಿಕೆ, ಭೀಷಣ ಕಾರುಣ್ಯ, ಆದರೆ ಅತ್ಯಂತ ಪ್ರಾಮಾಣಿಕ ಮತ್ತು ಸ್ವಾದಿಷ್ಟ ಪ್ರೀತಿ ನನ್ನ ಗುರು ಅರುಣಗಿರಿ ಯೋಗೀಶ್ವರ. ಅವರ ಭೀಷಣತೆ ಮತ್ತು ಅತ್ಯಂತ ಪ್ರಾಮಾಣಿಕತೆ ಅವರು ಪಸರಿಸಿದರು ತೀಕ್ಷ್ಣತೆ ಮತ್ತು ಬಲಶಾಲಿತ್ವ. ಅವರು ತಮ್ಮ ಅಪಾರ ಪ್ರೀತಿ ಮತ್ತು ಪ್ರಾಮಾಣಿಕತೆಯ ಮೂಲಕ ನನ್ನಲ್ಲಿ ಅಭಿವ್ಯಕ್ತಿಗೊಳಿಸಿದ ಆಳವಾದ ಏಕತ್ವವನ್ನು ನೆನೆದರೆ ಈಗಲೂ ಅಪಾರವಾದ ಕೃತಜ್ಞತೆಯಿಂದ ನಾನು ಕರಗಿ ನನ್ನ ಕಣ್ಣಲ್ಲಿ ನೀರು ಬರುವುದು. ಈಗ ನನಗೆ ಅರ್ಥವಾಗುತ್ತಿದೆ ಅವರು ಏಕೆ ಈ ಸಮೂಹದಿಂದ ಮತ್ತು ಮಧ್ಯಮ ಕಳಪೆ ಮನಸ್ಥಿತಿಯವರಿಂದ ದೂರವಿದ್ದರು ಎಂದು. ಅವರು ಅವಶ್ಯಕತೆ ಇದ್ದಂತೆ ರೂಪಧರಿಸುವರು ಮತ್ತು ಈಗಲೂ ನಿರಂತರವಾಗಿ ಎಲ್ಲರಿಗೂ ಲಭ್ಯವಿರುವವರು, ಆದರೆ ಸಾರ್ವಜನಿಕವಾಗಿ ಕಾಣಿಸಿಕೊಳ್ಳಲು ಇಷ್ಟಪಡುವುದಿಲ್ಲ, ಏಕೆಂದರೆ ಅವರ ಪ್ರಾಮಾಣಿಕತೆಯನ್ನು ತೂಗಿ ನೋಡುವರು ಮತ್ತು ಅವರನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ನಾನು ಸ್ಪಷ್ಟವಾಗಿ ನೋಡಬಲ್ಲೆ, ಜನರಿಗೆ ನಿಜವಾದ ಪರಿಹಾರವಲ್ಲ, ಸಾಂತ್ವನ ಬೇಕು. ಭ್ರಮೆಯಲ್ಲಿರುವ ಈ ಮಂದಿಗೆ ಕಿರುನಗೆ ಬೇಕು, ಒಳ್ಳೆ ಭಾವನೆ ಮೂಡಿಸುವ ಮಾತು ಬೇಕೇ ವಿನಃ ನಿಜವಾದ ಏಕತ್ವವಲ್ಲ. ಮತ್ತು ನಿಮ್ಮನ್ನು ಶುದ್ಧೀಕರಿಸಿ ನಿಮ್ಮಲ್ಲಿನ ಎಲ್ಲಾ ಟ್ಯೂಮರ್ ಹಾಗೂ ಭ್ರಮೆಗಳನ್ನು ತೆಗೆಯುವ ಜೀವನ್ಮುಕ್ತಿಯೂ ಅಲ್ಲ. ಸರಳ ಆದರೆ ಪ್ರಾಮಾಣಿಕ ಅನ್ವೇಷಕರಿಂದ ಮಾತ್ರ ಅಪಾರವಾದ ಪ್ರಾಮಾಣಿಕತೆಯನ್ನು ಆನಂದಿಸಲು ಮತ್ತು ಪ್ರಶಂಸಿಸಲು ಆಗುವುದು. ನನ್ನಲ್ಲಿ ನನ್ನ ಗುರು ಅರುಣಗಿರಿ ಯೋಗೀಶ್ವರ ತಮ್ಮನ್ನು ಅಭಿವ್ಯಕ್ತಿಗೊಳಿಸುತ್ತಿರುವ ರೀತಿ ನೋಡಿದರೆ ನನಗೆ ಸ್ಪಷ್ಟವಾಗಿ ಕಾಣುತ್ತಿದ್ದು ನನ್ನ ಭವಿಷ್ಯದಲ್ಲಿ ನಾನು ಅಪಾರವಾದ ಪ್ರಾಮಾಣಿಕತೆ ಮತ್ತು ಅತ್ಯಂತ ಕಾರುಣ್ಯದ ಮೇಲೆ ಕೇಂದ್ರೀಕರಿಸುತ್ತೇನೆ ಮತ್ತು ಅತ್ಯಂತ ಪ್ರಾಮಾಣಿಕ ಜನರೊಡನೆ ಕೆಲಸ ಮಾಡುವೆ. ಸಂಪೂರ್ಣ ಸತ್ಯವು ಅತ್ಯಂತ ಪ್ರಾಮಾಣಿಕ, ಅದನ್ನು ಸಂಘಟಿಸಲು ಆಗದು ಇಲ್ಲವೇ ಯಾವುದೇ ಸಂಘಟನೆ ವಿರುದ್ಧವೂ ಅಲ್ಲ. ಸಂಪೂರ್ಣ ಸತ್ಯವು ಜೀವಿ, ದ್ವಂದ್ವರಹಿತ ಜೀವ ತುಂಬಿ ತುಳುಕುತ್ತಿರುವ ಅಭಿವ್ಯಕ್ತಿ. ಸ್ವಾದಿಷ್ಟತೆ ತುಂಬಿರುವ ನನ್ನ ಗುರುವಿನ ಪ್ರಾಮಾಣಿಕತೆಯನ್ನು ವರ್ಣಿಸಲು ಆಗದು, ಇಲ್ಲವೇ ಅರ್ಥ ಮಾಡಿಕೊಳ್ಳಲು ಆಗದು ಈ ಭ್ರಮೆಯೊಳಗಾದ ಸಮೂಹದಿಂದ.
ನನ್ನ ಪ್ರತಿ ನನ್ನ ಗುರುವಿನ ಬದ್ಧತೆ ಮತ್ತು ಸಮಗ್ರತೆ ಕರಗಿಸುವಂಥದ್ದು. ನನ್ನ ಗುರುವಿಗೆ ತೀವ್ರವಾದ ತಾಳ್ಮೆಯಲ್ಲದೆ ಅವರಲ್ಲಿದ್ದ ಸಂಪೂರ್ಣ ಪ್ರಾಮಾಣಿಕತೆ ಅವರನ್ನು ಕಾಯುವ ವೇಳೆಯಲ್ಲಿಯೂ ಎಲ್ಲಿಯೂ ರಾಜಿ ಮಾಡಿಕೊಳ್ಳಲಿಲ್ಲ ಅಥವಾ ಕೆಳದರ್ಜೆಗೆ ಇಳಿಯಲಿಲ್ಲ. ಕಾಯುವ ವೇಳೆಯಲ್ಲಿಯೂ ತಮ್ಮ ಅಪಾರವಾದ ತಾಳ್ಮೆಯಿಂದ ರಾಜಿ ಮಾಡಿಕೊಳ್ಳದ ಅಥವಾ ದುರ್ಬಲಗೊಳಿಸದೆ ಇರುವುದು ನನ್ನ ಗುರುವನ್ನು ಸಂಪೂರ್ಣವಾಗಿ ಪ್ರಾಮಾಣಿಕನಾಗಿ ಮಾಡುತ್ತದೆ. ನನ್ನ ಗುರು ನನ್ನ ವಿಕಸನಕ್ಕಾಗಿ ಕಾಯುತ್ತಿದ್ದರು, ಆದರೆ ನಾನು ಅನುಭವಿಸಬೇಕಾದ ಮತ್ತು ಅಭಿವ್ಯಕ್ತ ಮಾಡಬೇಕಾದ ಸತ್ಯ ಮತ್ತು ಸತ್ಯದ ಆಳದೊಂದಿಗೆ ರಾಜಿ ಮಾಡಿಕೊಳ್ಳುತ್ತಿರಲಿಲ್ಲ. ನನ್ನ ಗುರುವಿನ ಬಗ್ಗೆ ಒಂದು ಮಾತಿನಲ್ಲಿ ಹೇಳಬೇಕಾದರೆ ಇದು ಆ ಪದ ಸಂಪೂರ್ಣ ಪ್ರಾಮಾಣಿಕ. ನನ್ನ ಗುರು ಉಗ್ರವಾಗಿದ್ದರೂ ಬಹಳ ಕಚ್ಚಾ, ಆದರೆ ನನ್ನ ಜ್ಞಾನೋದಯ ಅಂದರೆ ಜೀವನ್ಮುಕ್ತಿ ಜ್ಞಾನೋದಯದ ಬಗ್ಗೆ ಮತ್ತು ನಾನು ಅವರನ್ನು ಮತ್ತು ಏಕತ್ವ ಮತ್ತು ಪರಮಶಿವನ ಶಕ್ತಿಗಳನ್ನು ಅಭಿವ್ಯಕ್ತಿಗೊಳಿಸಲು ಅವರಲ್ಲಿದ್ದ ಬದ್ಧತೆ ಮತ್ತು ಸಮಗ್ರತೆ ಅಪಾರವಾದದ್ದು. ನಾನು ನನ್ನ ಗುರು ಬಹಳ ಸಲ ಹೇಳಿದರೂ ಗ್ರಹಿಸುತ್ತಿಲ್ಲ ಎಂದಾಗಲೂ ಅವರು ಕಾಯುತ್ತಿದ್ದರು ಮತ್ತು ಅದೇ ಹುಮ್ಮಸ್ಸಿನಿಂದ ಪುನಃ ಆರಂಭಿಸುತ್ತಿದ್ದರು. ಆದರೆ ಎಂದಿಗೂ ರಾಜಿ ಮಾಡಿಕೊಳ್ಳುತ್ತಿರಲಿಲ್ಲ ಅಥವಾ ಆ ಪ್ರಕ್ರಿಯೆಯ ಸತ್ವ ಅಥವಾ ನಿರ್ಮಲತೆಯನ್ನು ಕುಗ್ಗಿಸುತ್ತಿರಲಿಲ್ಲ. ಇದನ್ನು ಹಂಚಿರಿ, ಆಚರಿಸಿ, ಪುಷ್ಟೀಕರಿಸಿ ಮತ್ತು ಆನಂದಿಸಿರಿ ಎಂದು nithyanandam.